ಧರಣಿ ತನ್ನ ಮಾವನೊಂದಿಗೆ ಅವರೂರಿಗೆ ಹೋಗಲು ತನ್ನಕ್ಕನ ರೂಮ್ನಲ್ಲಿದ್ದ ತನ್ನ ಬಟ್ಟೆ ತರಲೆಂದು ಹೋದಾಗ ಅವಳ ಅಕ್ಕ ಯಾವುದೋ ಯೋಚನೆಯಲ್ಲಿ ಕೈಕೈ ಹಿಸುಕಿಕೊಳ್ಳುತ್ತಿರುವಂತೆ ಕಾಣಿಸಿತು. ಇದೇನು ಸಹನಾ ಅಕ್ಕ ಅವಳ ನಿಶ್ಚಿತಾರ್ಥ ಆದ ನಂತರ ಅಷ್ಟೊಂದು ಖುಷಿಯಾಗಿದ್ಲು, ಆದರೆ ನಮ್ಮಕ್ಕ ಯಾಕೆ ಇಷ್ಟು ದುಃಖಿಸ್ತಿದ್ದಾಳೆ ಎಂದು ಅವಳ ಮನಸ್ಸಿನಲ್ಲಿಯೇ ಯೋಚನೆ ಬಂದಿತ್ತು. ಅಲ್ಲ, ಈ ಅಕ್ಕ ಯಾಕೆ ಹಿಂಗೆ ಕೂತಾಳೆ, ಅವಳು ಲವ್ ಮಾಡಿದ ಹುಡುಗ ಬೇರೆ ಅಲ್ವಾ ಈ ಭಾವ ಎಂದು ಯೋಚಿಸುತ್ತಾ ಆಚೆ ತನ್ನ ಬಟ್ಟೆ ತೆಗೆದುಕೊಂಡು ನಡೆದಳು. ತನ್ನ ಮಾವ ಮತ್ತು ಅತ್ತೆ ಜೊತೆ ಮದುವೆಗೆ ಒಂದು ವಾರ ಇದೆ ಅನ್ನೋ ಹಾಗೆ ನಾವು ಧರಣಿ ಕರ್ಕೊಂಡು ಬರ್ತೀವಿ ಎಂದು ಹೇಳಿ ಪ್ರಸನ್ನ, ಸುಗುಣ ಧರಣಿ ಜೊತೆ ಹೊರಟಿದ್ದರು. ಶಾಂತಿ ತನ್ನ ಮುದ್ದು ಗುಬ್ಬಿಯನ್ನು ಕಳುಹಿಸಿ ತನ್ನ ಕೆಲಸದಲ್ಲಿ ತೊಡಗಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಬ್ಯಾಗ್ ಹಿಡಿದು ಹೊರಟಿದ್ದ ಭವಾನಿ ನೋಡಿ ಆಘಾತವಾಗಿತ್ತು. ಅಯ್ಯೋ ಇದೇನು ಬ್ಯಾಗ್ ಹಿಡ್ಕೊಂಡು ಇಲ್ಲಿ ಬಂದಿದ್ದಿ? ತಲೆಗಿಲೆ ಕೆಟ್ಟೈತಾ ಹೆಂಗೆ? ತಲೆ ಮೇಲೆ ಹಾಕಿರೋ ನಾಲ್ಕು ಅಕ್ಕಿ ಕಾಳು ಹಂಗೆ ಅವ, ಎಲ್ಲ ಎಲ್ಲಿಗೆ ಹೊಂಟು ನಿಂತಿದ್ದಿ ಎಂದು ಬಂದರು ಶಾಂತಿ. ಭವಾನಿ ನನಗೆ ಬೆಂಗಳೂರಿನಲ್ಲಿ ಸ್ವಲ್ಪ ಕೆಲಸ ಐತೆ, ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ಎಂದಾಗ ನಿಮ್ಮ ಅತ್ತಮ್ಮ ಹೇಳಿದ್ದು ಅರ್ಥ ಆಗಲಿಲ್ವಾ ನಿನಗೆ? ಮನೆ ಬಿಟ್ಟು ಆಚೆ ಕಳ್ಸಂಗಿಲ್ಲ ಅಂತಾನೆ ಹೇಳಿದ್ದು, ನೀನು ಎಲ್ಲಿಗೆ ಹೋಗೋ ಹಾಗಿಲ್ಲ ಎಂದು ಬ್ಯಾಗ್ ಕಿತ್ತುಕೊಳ್ಳಲು ಅಮ್ಮ ಕೊಡು ನನ್ನ ಬ್ಯಾಗ್ನ, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾವು ಶಿವು ಹತ್ರ ಕೇಳಿದ್ದೀನಿ ಎಂದಿದ್ದಳು. ಕೊಡಿಲ್ಲಿ ಬ್ಯಾಗ್ನ ಎಂದು ಬ್ಯಾಗ್ ಕೀಳಲು ಹೋಗುತ್ತಿದ್ದರೆ ಸರಿ ಹಂಗಾರ ನೀನು ಚಿಕ್ಕಗೌಡ್ರಿಗೆ ಫೋನ್ ಮಾಡಿ ಕೊಡು, ಇಲ್ಲೇ ನಾನೇ ಕೇಳ್ತೀನಿ, ನೀನು ಗೌಡ್ರಿಗೆ ಫೋನ್ ಮಾಡೋಗಂಟನಕ ಫೋನ್ ಮಾಡಿ ನನ್ನ ಕೈಲಿ ಮಾತಾಡ್ಸೋ ತನಕ ನಾನು ಈ ಬ್ಯಾಗ್ನ ನಿನಗೆ ಕೊಡೋಕಿಲ್ಲ ಎಂದು ತನ್ನ ಬೀರುವಿನಲ್ಲಿ ಇಟ್ಟು ಬಾಗಿಲು ಬೀಗ ಹಾಕಿದ್ದರು. ಕಾಲು ನೆಲಕ್ಕೆ ಬಾರಿಸಿ ಜಗಲಿ ಮೇಲಿದ್ದ ಅಪ್ಪನ ಬಳಿ ಹೋಗಿ ಕಂಪ್ಲೇಂಟ್ ಹೇಳಲು ಶುರು ಮಾಡಿದ್ದಳು. ಅಪ್ಪ ನೋಡು ನಿನ್ನ ಹೆಂಡ್ರು ನನಗೆ ಆಚೆ ಹೋಗೋಕ್ಕೆ ಬಿಡ್ತಿಲ್ಲ, ಆಚೆ ಒಂಚೂರು ಹೋಗಂಗಿಲ್ವಂತೆ, ಒಂಚೂರ ಬುದ್ಧಿ ಕಲಿಸು ಎಂದಿದ್ದಳು. ಎಷ್ಟೋ ಬಾರಿ ಹೀಗೆಯೇ ಶಾಂತಿಗೆ ಭವಾನಿಯಿಂದಲೇ ಪೆಟ್ಟು ಬಿದ್ದಿದ್ದವು ಮೊದಲೆಲ್ಲ. ತನ್ನ ಲಕ್ಷ್ಮಿ ಕಣ್ಣಾಗೆ ನೀರು ಹಾಕಿಸ್ತಾವಳ, ತಡೀಲಿ ಒಂಚೂರ ಬರ್ತೀನಿ ಎಂದು ತನ್ನ ಟವಲನ್ನು ಹೆಗಲ ಮೇಲೆ ಎಸೆದುಕೊಂಡು ಬಾಗಿಲಿಗೆ ಬಂದು ನಿಂತಿದ್ದ. ಚಂದ್ರ ಏರು ಧ್ವನಿಯಲ್ಲಿ ಏನೇ ಶಾಂತಿ, ಏನೇ ನಿಂದು, ಯಾಕೆ ಮಗಿಗೆ ಹಿಂಸೆ ಕೊಡ್ತಿದ್ದೀಯಾ, ಯಾಕೆ ಅದೇನು ಏನು ಕೊಡು ಮಗಿಗೆ ಎನ್ನುತ್ತಾ ಮನೆ ಬಾಗಿಲಲ್ಲಿ ಬಂದ ಚಂದ್ರನನ್ನು ನೋಡಿ ಹಾಂ ಬಾರಪ್ಪ ಹೇಳ್ತೀನಿ ಬಾ, ನಿನ್ನ ಮಗಳು ಬೆಂಗಳೂರಿಗೆ ಹೋಯ್ತಾಳಂತ ಅಮ್ಮವರು ನಿಮಗೆ ನಿಮ್ಮೆದುರಿಗೆ ಹೇಳಿಲ್ವಾ ಎಲ್ಲೂ ಕೆಲಸಕ್ಕೆ ಕಳಿಸ್ಬೇಡ ಅಂತ, ಯಾಕೆ ನಿಮ್ಮ ಕಿವಿ ಕೆಪ್ಪಾಗಿದ್ವಾ ಹೇಳು ಎನ್ನುವಾಗ ಭವಾನಿಯನ್ನು ಚಂದ್ರ ನೋಡಿದ. ಅವನಿಗಿಂತ ಮೊದಲೇ ಭವಾನಿ ನಾನು ಆವಾಗಲೇ ಶಿವಂಗೆ ಕೇಳಿದ್ದೀನಿ ಎನ್ನುತ್ತಾ ಮುಂದೆ ಬಂದು ಕೀ ಕೊಡುವಂತೆ ಕೈ ಮುಂದೆ ಮಾಡಿದಾಗ ಕೈಗೆ ಬಾರಿಸಿದ್ದರು ಶಾಂತಿ. ಕೊಡಿಲ್ಲಿ ಫೋನ್ನ ಒಂಚೂರ, ಚಿಕ್ಕಗೌಡ್ರಿಗೆ ಫೋನ್ ಮಾಡಿಕೊಡು, ಇಲ್ಲ ನೀನೇ ಮಾತನಾಡು ನಾನು ಕೇಳಿಸ್ಕೊತೀನಿ ಫೋನ್. ಚಿಕ್ಕಗೌಡರು ಫೋನಲ್ಲಿ ನಾನು ಹೇಳಿದ್ದು ನಿಜ, ನೀನು ಆಚೆ ಕಡೆ ಹೋಗಲಿ ಎಂದಾಗಲೇ ನಾನು ನಿನ್ನ ಕಳಿಸ್ತೀನಿ ಎಂದಿದ್ದಳು. ಅದೇನು ಮಾಡ್ಕಡವ ಫೋನ್ನ, ಅದೇನು ಕೇಳಲಿ ಅಳಿಯಂದ್ರ ಮಾತ ಎನ್ನುತ್ತಾ ಟವಲ್ ಮತ್ತೆ ಮೇಲೆಸೆಕೊಂಡು ಆಚೆ ಹೋಗಿದ್ದನು. ಇವಾಗ ಭವಾನಿಗೆ ಅರ್ಥವಾಗಿತ್ತು ತನಗಿಂತ ತನ್ನಪ್ಪನಿಗೆ ಗೌಡ್ರ ಮಾತು ತುಂಬ ಮುಖ್ಯ ಎಂದು. ಹಾಗಾಗಿ ತನ್ನ ತಪ್ಪು ಅರ್ಥವಾಗಿ ಯಾಕಾದರೂ ಈ ಶಿವನ ಹೆಸರು ಹೇಳಿದ್ನೋ ಎಂದು ಯೋಚಿಸುತ್ತಿದ್ದರೆ ಮತ್ತೆ ಕೈ ಮುಂದೆ ಚಾಚಿಕೊಂಡು ಕೊಡು ಫೋನ್ ಎಂದು ನಿಂತಿದ್ದ ಅಮ್ಮನನ್ನು ನೋಡಿ ತನ್ನ ತಪ್ಪಿನ ಸುಳಿವು ಸಿಕ್ಕಿಕೊಂಡಳಂತೆ ನೆಲಕ್ಕೆ ಕಾಲು ಬಡಿಯುತ್ತಾ ನಿನಗೆ ಗೊತ್ತಾ ಎಷ್ಟು ದೊಡ್ಡ ಟಿವಿ ಚಾನೆಲ್ ಅದು ಅಂತ? ಎಷ್ಟು ಸಂಬಳ ಕೊಡ್ತಾರೆ, ಎಷ್ಟು ಬೆಲೆ ಸಿಗುತ್ತೆ ಅಂತ ನಾನು ಆ ಚಾನೆಲಲ್ಲಿ ಕೆಲಸ ಮಾಡಿದ್ರೆ? ನಿಮ್ಮಂಥ ಹಳ್ಳಿ ಗುಗ್ಗಳಿಗೆ ಏನೂ ಅರ್ಥ ಆಗಲ್ಲ ಎನ್ನುವ ಮಗಳ ಕಡೆ ತಿರುಗಿಯೂ ನೋಡದೆ ಶಾಂತಿ, ನೀನು ನನಗೆ ಅಂತ ಒಂದಿಷ್ಟು ದುಡ್ಡ ತಗೊಳ್ಳಿ ದುಡಿದಿದ್ದೀನಿ ಅಂತ ಕೊಟ್ಟಿದ್ರೆ ಅಲ್ವಾ ಗೊತ್ತಾಗೋದು ನೀನು ದುಡಿತಿದೀಯಾ ಅಂತ. ನೀನು ಯಾವಾಗ ಬಂದರೂ ನಾನು ದುಡಿಯೋದು ದುಡ್ಡು ನನಗೆ ಸಾಲಲ್ಲ ಅಂತಿದ್ದೆ ಅಲ್ವಾ ಎನ್ನುತ್ತಾ ಅಡುಗೆ ಮನೆಗೆ ಹೋಗಿ ಜೀರಿಗೆ ಡಬ್ಬಕ್ಕೆ ಬೀರು ಕೀ ಇಟ್ಟಿದ್ದರು. ನಿನಗೇನು ಗೊತ್ತು ನಾನು ಟಿವಿಯಲ್ಲಿ ಬರೋಕೆ ಅದೆಷ್ಟು ದುಡ್ಡು ದುಡಿತೀನೋ ಅಷ್ಟೇ ಬಟ್ಟೆ ಮೇಕಪ್ಗೆ ದುಡ್ಡು ಹಾಕಬೇಕು ಗೊತ್ತಾ ಎನ್ನುವಾಗ. ಆಫೀಸಲ್ಲಿಯೇ ಕೆಲಸ ಕೆಟ್ಟಿತ್ತು ಎಂಬಂತೆ ಕುಳಿತುಕೊಂಡರೆ. ಬಿಡು ಇನ್ನೇನು ಟಿವಿಲಿ ಹೋಗಲ್ಲ ಹೋಗಲ್ವಲ್ಲ ನೀನು ದುಡಿದದ್ದು ನಿನಗೆ ಖರ್ಚಾಗೋದಾದ್ರೆ ಆ ದುಡಿಮೆ ತಾನೇ ಯಾಕೆ? ನೀನು ಇನ್ನೇನಿದ್ದರೂ ನಿನಗೆ ಏನು ಬೇಕು ಅಂದರೂ ಅಮ್ಮೋರು ಕೊಡಿಸ್ತಾರಂತೆ, ನೀನು ಏನೂ ಚಿಂತೆ ಮಾಡಬೇಡ. ದುಡಿಯೋದು ಬ್ಯಾಡ ಅಂದ್ರು ತಾನೇ ಎನ್ನುತ್ತಾ ಮನೆಯಾಚೆ ಹೋಗಿದ್ದ ಶಾಂತಿ ಮಾತು ಉರಿಯುವ ಭವಾನಿ ಮನಸ್ಸಿಗೆ ತುಪ್ಪ ಸುರಿದಂತೆ ಆಗಿತ್ತು. ಎಲ್ಲ ನನ್ನ ಹಣೆಬರ, ಈ ಶಿವುಗೆ ಅವರಪ್ಪ ಅಮ್ಮ ಹೇಳಿದ್ದೇ ವೇದ್ಯವಾಕ್ಯ, ನನ್ನ ಮಾತು ಅರ್ಥ ಮಾಡಿಕೊಳ್ಳಲ್ಲ ಎನ್ನುತ್ತಾ ಮತ್ತೆ ತನ್ನ ರೂಮ್ಗೆ ಹೋಗಿ ಈ ರೂಮಲ್ಲೋ ಒಂದು ಎ ಸಿ ಇರಲಿ, ಫ್ಯಾನ್ ಕೂಡ ಇಲ್ಲ ಎಂದು ಗೊಣಗುತ್ತಾ ಫೋನ್ ತೆಗೆದು ರಾಜು ನಂಬರ್ಗೆ ಕಾಲ್ ಮಾಡಿ. ಪ್ಲ್ಯಾನ್ ಚೇಂಜ್ ಮಾಡೋಣ ಆಯ್ತಾ? ಈ ಪ್ಲ್ಯಾನ್ ಮಾಡೋಕೆ ಶನಿಯೊಂದು ಅಡ್ಡ ಬಂದಿತ್ತು. ಓಕೆ, ಪ್ಲ್ಯಾನ್ ಏನು ಅಂತ ನಾನು ಪ್ರಿಪೇರ್ ಮಾಡಿ ನಿನಗೆ ಹೇಳ್ತೀನಿ ಎಂದು ಫೋನ್ ಕಟ್ ಮಾಡಿದಳು. ತನ್ನ ಕೈಯಲ್ಲಿದ್ದ ಶಿವು ತೊಡಿಸಿದ್ದ ಉಂಗುರ ನೋಡಿ, ಥೂ ಎಲ್ಲ ನನ್ನ ಹಣೆಬರ, ಇದೆಲ್ಲ ನಿನ್ನಿಂದಲೇ ಆಗಿದ್ದು ಎಂದುಕೊಂಡು ಹಾಸಿಗೆಯ ಮೇಲೆ ಅಂಗಾತ ಮಲಗಿ ತನ್ನ ಮುಂದಿನ ಪ್ಲ್ಯಾನ್ ಬಗ್ಗೆ ಯೋಚಿಸುತ್ತಾ ಮಲಗಿದ್ದಳು. ಈಗಾಗಲೇ ಹದಿನೈದು ದಿನ ಕಳೆದಿದ್ದರೂ ಇನ್ನೂ ಭವಾನಿಗೆ ಮನೆಯಿಂದ ಮುಕ್ತಿ ಸಿಕ್ಕಿಲ್ಲ. ಬದಲಿಗೆ ಅತ್ತೆ ಮನೆಯಲ್ಲಿ ಅಡುಗೆ ಮಾಡು ಅಂದರೆ ಏನು ಮಾಡ್ತೀಯಾ ಹೇಳು ಎನ್ನುತ್ತಾ ಅಡುಗೆ ಮನೆಯಲ್ಲಿ ಒಂದಿಷ್ಟು ಅಡುಗೆ ಹೇಳಿಕೊಡುತ್ತಿದ್ದರು ಶಾಂತಿ. ಒಲ್ಲದ ಕೆಲಸವಾದರೂ ಸದ್ಯ ಬೇರೆ ದಾರಿ ಕಾಣಲಿಲ್ಲ. ಮೊದಲೇ ಎಲ್ಲರೆದುರು ಒಳ್ಳೆಯವಳು ಎನ್ನಿಸಿಕೊಂಡು ನಾಟಕವಾಡುವ ಶಾಂತಿ ಈಗ ಅದನ್ನು ಮುಂದುವರಿಸದೆ ವಿಧಿಯಿರಲಿಲ್ಲ. ಹುಡುಗನ ಮನೆಯವರೆಲ್ಲ ಭವಾನಿ ಕರೆಯಲೆಂದು ಹಠಾತ್ತಾಗಿ ಮನೆಗೆ ಬಂದಿದ್ದರು. ಮನೆಯೊಂದೇ ಶಿವು ಮತ್ತು ಪಾರ್ವತಿ ನಿವೇದಿತಾ ಕಂಡು ಶಾಂತಿ ಫುಲ್ ಖುಷಿಯಾಗಿದ್ದರು. ಅಮ್ಮೋರೆ, ಚಿಕ್ಕೋಡ್ರೆ, ಮಗ ಬನ್ನಿ ಎನ್ನುತ್ತಾ ಸ್ವಾಗತಿಸಿದ್ದರು. ಭವಾನಿ ಅವರ್ಯಾರೂ ಬಂದಿರುವ ಪರಿವೇ ಇಲ್ಲದಂತೆ ಅಡುಗೆ ಮನೆಯಲ್ಲಿ ಅಮ್ಮ ಹೇಳಿದ್ದ ಕೆಲಸ ಮಾಡುತ್ತಾ ನಿಂತಿದ್ದಳು. ಅಮ್ಮ ಆಗಲೇ ಶಾವಿಗೆ ಪಾಯಸ ಮಾಡುವುದನ್ನು ಹೇಳಿಕೊಟ್ಟಿದ್ದರು. ಸೊಸೆ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುವುದನ್ನು ನೋಡಿ ತುಂಬಾ ಖುಷಿಪಟ್ಟಿದ್ದರು ಪಾರ್ವತಿ. ಅವರ ಮನೆಯಲ್ಲಿ ಎಲ್ಲ ಕೆಲಸಕ್ಕೂ ಆಳು ಕಾಳಿದ್ದರೂ ಅಡುಗೆ ಮನೆಗೆ ಮಾತ್ರ ಯಾರಿಗೂ ಪ್ರವೇಶ ಇರಲಿಲ್ಲ. ಮನೆ ಮಂದಿಯೇ ಅಡುಗೆ ಮನೆ ಮತ್ತು ದೇವರ ಕೆಲಸ ಮಾಡಬೇಕಿತ್ತು. ಆದ್ದರಿಂದ ಅಡುಗೆ ಮನೆಯಲ್ಲಿ ಸೊಸೆ ಅಡುಗೆ ಮಾಡುತ್ತಿರುವುದು ಕಂಡು ಸದ್ಯ ನಮ್ ಭವಾನಿ ಸ್ಪಂದನಾ ಥರ ಅಲ್ಲ, ಅಡುಗೆನೂ ಮಾಡ್ತಾಳೆ ಎನ್ನುತ್ತಾ ಕುರಿತರು. ನೀ ಲೆಂತ್ ಇರುವ ಫ್ರಾಕ್ ಹಾಕಿದ್ದಳು ಭವಾನಿ. ಅಮ್ಮ ಹೇಳಿದ್ದ ಮಾತು ಕೇಳಿ ಎಲ್ಲರಿಗೂ ಒಂದೊಂದು ಬಟ್ಟಲಿಗೆ ಪಾಯಸ ಹಿಡಿದು ತಟ್ಟೆಯಲ್ಲಿ ಇತ್ತ ಹೊರಡಲು ಅಡುಗೆ ಮನೆಗೆ ಬಂದಿದ್ದರು ಪಾರ್ವತಮ್ಮ. ತನ್ನ ಸೊಸೆ ಅಡುಗೆ ಮಾಡುತ್ತಾಳೆಂದು ಖುಷಿಯಾಗಿದ್ದರು ಪಾರ್ವತಿ. ಆದರೆ ಅವಳ ಬಟ್ಟೆ ನೋಡಿ ಕೋಪ ಬಂದಿತ್ತು. ಆದರೂ ಸಿಡುಕಲಿಲ್ಲ. ಟಿವಿಯಲ್ಲಿ ಕೆಲಸ ಮಾಡೋ ಹುಡುಗಿ ಎಂದು ಸಮಾಧಾನದಲ್ಲಿಯೇ ಅವ್ವ ಭವಾನಿ, ಈ ಚಿಕ್ಕವಕ್ಳು ಹಾಕೋ ಬಟ್ಟೆನೆಲ್ಲ ಇನ್ಮೇಲೆ ಹಾಕೋಬೇಡ ಕಣವ್ವ, ನೀನು ಗೌಡ್ರ ಸೊಸೆ ಆಗೋಳು ಎಂದಾಗ ನಯವಾಗಿಯೇ ತಲೆ ಆಡಿಸಿದ್ದಳು. ಮನದೊಳಗೆ ಸುಡುವ ಪಾಯಸ ಪಾರ್ವತಿ ಮೇಲೆ ಚೆಲ್ಲಬೇಕೆನಿಸುತ್ತಿತ್ತು. ಶಿವು ಮೆಚ್ಚುಗೆಯಿಂದ ಈ ಎರಡು ರೀತಿಯ ಹಾವಭಾವ ರೂಢಿಸಿಕೊಂಡೇ ಬಿಟ್ಟಿದ್ದಳು ಭವಾನಿ. ಇದೇ ಮೊದಲ ಬಾರಿಗೆ ಈ ರೀತಿ ಬಟ್ಟೆ ಹಾಕಿದ್ದಳು ಎಂತೇನಿಲ್ಲ.
ಆದರೆ ಶಿವು ಮನೆಯವರ ಎದುರು ತುಂಬಾ ಸುಸಂಸ್ಕೃತಳಂತೆಯೇ ನಡೆದುಕೊಳ್ಳುತ್ತಿದ್ದಳು. ಆದರೆ ಇಂದು ಅವರು ಬರುವುದರ ಅರಿವಿಲ್ಲದೆ ಅವಳಿಗೆ ಗೊತ್ತಿಲ್ಲದ ಕಾರಣ ಈ ಬಟ್ಟೆಯನ್ನು ಹಾಕಿದ್ದಳು. ಎಂದಿಗೂ ಶಾಂತಿಯ ಮಾತಿಗೆ ಬೆಲೆ ಕೊಡದ ಭವಾನಿ ಅವಳು ಬೇಡ ಅಂದಿದ್ದನ್ನೇ ಮಾಡುವುದು ಹುಟ್ಟಿನಿಂದ ಬಂದಿರುವ ಅಭ್ಯಾಸ ಆಗಿತ್ತು. ಹಾಗಾಗಿ ಅವಳು ಈ ರೀತಿ ಬಟ್ಟೆ ಹಾಕಬೇಡ ಎಂದಿದ್ದ ಅಮ್ಮನ ಮಾತನ್ನು ತಿರಸ್ಕರಿಸಿ ತುಂಡು ಬಟ್ಟೆಯನ್ನು ಹಾಕಿ ನಿಂತಿದ್ದಳು. ಆದರೆ ಪಾರ್ವತಿ ಅವಳಿಗೆ ನಯವಾಗಿಯೇ ಬುದ್ಧಿ ಹೇಳಿದ್ದಳು. ಭವಾನಿ ಮಾಡಿದ್ದ ಪಾಯಸ ಸವಿದ ಎಲ್ಲರೂ ಖುಷಿಪಟ್ಟರು. ಪಾರ್ವತಿ ಅವ್ವ ಭವಾನಿ ಒಂಚೂರು ಹೊಂಟು ಬರವ, ಹಂಗೆ ಸಿಟಿ ಕಡೆ ಹೋಗಿ ಬರವ, ಮದ್ವೆಗೆ ಚವಳಿ ತೆಗಿಯೋಕೆ ಹೊಂಟಿದೀವಿ, ನಿನ್ನನ್ನು ಕರ್ಕೊಂಬರ್ಬೇಕು ಅಂತ ನಿಮ್ ಮಾವ ಹೇಳವ್ರೆ ಎನ್ನಲು ಖುಷಿಯಲ್ಲಿ ಜಿಗಿದಿದ್ದಳು ಭವಾನಿ. ಅವಳಿಗೆ ಸರ್ಪ್ರೈಸ್ ಕೊಡಲೆಂದೇ ಶಿವು ಫೋನ್ ಕೂಡ ಮಾಡಿ ಹೇಳಿರಲಿಲ್ಲ. ಭವಾನಿ ಸಿಕ್ಕಿದ್ದೇ ಚಾನ್ಸ್, ಹೆಂಗಾದರೂ ಸರಿ ಸಿಟಿಯಿಂದ ಹಾಗೆ ತಪ್ಪಿಸಿಕೊಂಡು ಹೋಗ್ಬಿಡಬೇಕು ಎಂದು ಕೊಂಡು ರೆಡಿಯಾಗಿ ಬಂದು ಭವಾನಿ ಬೇಕಂತಲೇ ಅವರ ಎದುರು ನಿಂತೇ ಅಮ್ಮ ಬ್ಯಾಗ್ ಕೊಡು ಎನ್ನಲು ಎಂಥ ಬ್ಯಾಗ್ ಬೇಕವ್ವ, ನಿಮ್ಮವ್ವಂಗುವೆ ರೆಡಿಯಾಗಕ್ಕೆ ಹೇಳಿದ್ದೀನಿ, ಅವಳುವೆ ಕ್ವಾಣಲಿ ರೆಡಿ ಆಯ್ತವಳೆ, ಏನು ಬೇಡ ಬಾ ನಡಿ, ನಿಮ್ಮ ಮಾವ ಬರೀ ಕೈನಾಗೆ ಕರ್ಕೊಂಡು ಬರಕ್ಕೆ ಹೇಳವ್ರೆ, ನಿನ್ನವ್ವನುವೆ ಬರ್ತವಳೆ ಎಂದಿದ್ದಾಗ. ಏನೂ ಮಾತನಾಡಲಾಗದೆ ಭವಾನಿ ಸುಮ್ಮನೆ ಮುಂದೆ ಮುಂದೆ ನಡೆದಿದ್ದಳು. ಅವಳ ಹಿಂದೆ ನಿವೇದಿತಾ ಮತ್ತು ಶಿವು ಕೂಡ ಆಚೆ ನಡೆದಿದ್ದರು. ಶಾಂತಿ ಕೂಡ ಅವರು ಹೇಳಿದ್ದ ಗಳಿಗೆಯೇ ಕೈಗೆ ಸಿಕ್ಕ ಸುಮಾರಾಗಿರುವ ಸೀರೆಯನ್ನುಟ್ಟು ಮುಂದೆ ಬಂದಿದ್ದಳು. ಅವರೊಟ್ಟಿಗೆ ಕಾರ್ನಲ್ಲಿ ಕೂರಲು ಮುಜುಗರ ಶಾಂತಿಗೆ. ಅವರೊಟ್ಟಿಗೆಯೇ ಬಂದು ಕಾರ್ ಏರಿದ್ದಳು. ಇದೇ ಮೊದಲ ಬಾರಿಗೆ ಕಾರ್ ಹತ್ತಿದ್ದ ಶಾಂತಿ ದಾರಿಯಲ್ಲಿ ಕಂಡ ದೇವರಿಗೆಲ್ಲ ಕೈ ಮುಗಿದು ಇಟ್ಟು ಒಳ್ಳೆ ಸಂಬಂಧಕ್ಕೆ ನಮ್ ಕೂಸ್ನ ಸೇರಿಸ್ತಿದೀಯ ಪ್ರಣಾಮ ಹೇಳುತ್ತಾ ನಡೆದಿದ್ದಳು. ಎಲ್ಲರೂ ಮೈಸೂರು ತಲುಪಿ ಬಟ್ಟೆ ತೆಗೆಯಲು ಶುರು ಮಾಡಿದರು. ಸ್ಪಂದನ ಮೈದುನನ ಮದುವೆಗೆಂದು ಅಂಗಡಿಯಲ್ಲಿದ್ದ ಅತಿ ಹೆಚ್ಚು ಬೆಲೆಯ ಸೀರೆಗಳನ್ನೇ ಖರೀದಿಸುತ್ತಿದ್ದಳು. ಅವಳದ್ದೇ ಒಂದತ್ತು ಸೀರೆ ಆಗಿದ್ದವು. ಜವರೇಗೌಡರು ಮತ್ತು ಸತೀಶ ಗಂಡಸರ ಬಟ್ಟೆ ಖರೀದಿಸಲು ಹೋದರೆ ಶಿವು ಭವಾನಿಗೆ ಸಹಾಯ ಮಾಡಲು ನಿಂತಿದ್ದ. ನಿವೇದಿತಾ, ಜಾನಕಿ ಮತ್ತು ಪಾರ್ವತಿ ಉಳಿದವರಿಗೆ ಬಟ್ಟೆ ಆರಿಸುತ್ತಿದ್ದರೆ ಶಾಂತಿ ಯಾವುದೋ ಮಾಯಾಲೋಕಕ್ಕೆ ಬಂದರಂತೆ ಸುತ್ತ ನೋಡುತ್ತಿದ್ದರು. ಭವಾನಿ ಅಲ್ಲೇ ಕಾಣಿಸುತ್ತಿದ್ದ ಒಂದು ಮಾಡರ್ನ್ ಲೆಹಂಗಾ ನೋಡಿ ಮದುವೆ ಇಷ್ಟ ಇಲ್ಲದಿದ್ದರೂ ಅದನ್ನು ಖರೀದಿಸುವ ಆಸೆಯಾಗಿತ್ತು. ಶಿವು ಎಂದು ಅಲ್ಲೇ ಇದ್ದ ಲೆಹಂಗಾವನ್ನು ತೋರಿಸಿ ಇದನ್ನ ತಕೊಳ್ಳಾ ಎನ್ನಲು ಅವನು ಹೂಂ ಎಂದಿದ್ದ. ಏಕೆಂದರೆ ಉಡುಗೆ ತೊಡುಗೆಯಲ್ಲಿ ಅವರ ಮನೆಯಲ್ಲಿ ಪಾರ್ವತಿ ಮಾತೇ ನಡೆಯುತ್ತಿತ್ತು ಮತ್ತು ಇದಕ್ಕೆ ಬಿಲ್ ಕೊಡುವವರು ಸಹ ಅವರೇ ಆಗಿದ್ದರು. ಹಾಗಾಗಿ ಪಾರ್ವತಿ ಆ ಲೆಹಂಗಾ ನೋಡಿ ಒಂದೇ ಮಾತಿನಲ್ಲಿ ಬೇಡ ಎಂದು ತಿರಸ್ಕರಿಸಿದ್ದರು. ಭವಾನಿ ಎಲ್ಲೋ ಕೇವಲ ಈ ಲೆಹಂಗಾ ಚೆನ್ನಾಗಿಲ್ಲ ಅಂತಿದ್ದಾರೇನೋ ಎಂದು ಬೇರೆ ಲೆಹಂಗಾಕ್ಕೆ ಕೈ ಹಾಕಿದ್ದ ಭವಾನಿ ನೋಡಿ ಅವ್ವಾ ಭವಾನಿ ಎಂದಿದ್ದರು ಪಾರ್ವತಿ. ಏನು ಅತ್ತೆ ಎಂದು ಬಂದ ಭವಾನಿ ನೋಡಿ ಆ ಅರವೆ ಎಷ್ಟವ್ವ ಎನ್ನಲು ಅತ್ತೆ ಇಪ್ಪತ್ತೈದು ಸಾವಿರ ಎಂದಿದ್ದಳು ಭವಾನಿ. ಬಾಯಲ್ಲಿ ಅಷ್ಟು ದೊಡ್ಡ ಅಮೌಂಟ್ ಕೇಳಿ ಶಾಂತಿ ಬಿಟ್ಟ ಬಾಯಿ ಬಿಟ್ಟಂತೆ ಬಿಟ್ಟು ಅಲ್ಲ ಭವಾನಿ ಒಂಚೂರು ನೋಡಿ ಮಾಡಿ ತಗ, ಅಟೊಂದು ದುಡ್ಡಿಂದ ತಗೊಂತಾರಾ ಎನ್ನಲು ಅವರ ಮುಗ್ಧತೆ ಕಂಡ ಪಾರ್ವತಿ ಶಾಂತಿ ನೀನು ನಿನಗೆ ನಿನ್ನ ಸಂಬಂಧಿಕರಿಗೆ ಬಟ್ಟೆ ತೆಗಿ, ನಾನು ನನ್ನ ಸೊಸೆ ಮಾತಾಡುವಾಗ ನೀನೇನು ಮಾತಾಡೋದು ಎನ್ನಲು ಸ್ಪಂದನ ಬಿಡಿ ಅತ್ತೆ, ಅವರು ಇಪ್ಪತ್ತೈದು ಸಾವಿರದಲ್ಲಿ ಮನೆಗೆಲ್ಲ ಬಟ್ಟೆ ತೆಗಿತಿರೋರೇನೋ ಎನ್ನಲು ಜಾನಕಿ ಕಣ್ಣಲ್ಲಿ ಬೈದರು. ಪಾರ್ವತಿ ಜೋರಾಗಿಯೇ ನಿನ್ನ ಕೇಮೆ ನೀನು ಮಾಡಮ್ಮಿ, ನಿನಗ್ಯಾಕೆ ಬ್ಯಾರೆಯವ್ರದು ಎಂದಿದ್ದರು. ಪೆಚ್ಚಾದ ಸ್ಪಂದನ ಮತ್ತೆ ತನ್ನ ಸೀರೆ ಸೆಲೆಕ್ಟ್ ಮಾಡೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಶಾಂತಿ ಬಟ್ಟೆಗಳನ್ನೇ ನೋಡಿ ಕಣ್ತುಂಬಿಕೊಂಡಿದ್ದಳು. ಅವಳಿಗೆ ಯಾವ ಬಟ್ಟೆ ತೆಗಿಬೇಕು, ಯಾವ ಬಟ್ಟೆ ಮುಟ್ಬಾರ್ದು ಅನ್ನೋದು ಅರಿವೇ ಅವಳಿಗೆ ಆಗುತ್ತಿರಲಿಲ್ಲ. ಈ ಕಡೆ ಪಾರ್ವತಿ ತನ್ನ ಜಮೀನ್ದಾರ ರೀತಿಯಲ್ಲಿಯೇ ಭವಾನಿಗೆ ಕ್ಲಾಸ್ ತೆಗೆದುಕೊಳ್ಳಲು ಶುರು ಮಾಡಿದ್ದರು. ಅವ್ವ ಭವಾನಿ, ನೋಡು, ನಿನಗೆ ಪದೇ ಪದೇ ಹೇಳಬೇಕಿಲ್ಲ ಅನ್ಕೋತೀನಿ. ನೀನು ಜಮೀನ್ದಾರರ ಮನೆ ಸೊಸೆ ಆಗೋಳು. ಆ ಮನೆ ಘನತೆ ಗೌರವ ನಿನ್ನ ಮೇಲೂ ಅದೇ ಅಂತ್ಕ. ಅದಕ್ಕೂ ಒಂದೆರಡು ಪಟ್ಟು ಜಾಸ್ತಿ ದುಡ್ಡಲ್ಲಿರೋ ಸಿಗೋ ಅಂಥ ಸ್ಯಾಲೆ ತಗೋ. ಬೇಸರ ಮಾಡ್ಕೋಬೇಡ. ಈಗ ನಮ್ಮ ಸ್ಪಂದನ ಇಲ್ವಾ, ಅದು ಓದಿರೋದು ಆ ಇಂಜಿನಿಯರ್ಗೆ. ಅದು ಓದುವಾಗ ನಿನ್ನಂಗೆಯ ಸೂಟು ಬೂಟು ಎಲ್ಲಾನು ಹಾಕ್ತಿತ್ತು. ಇವಾಗ ನೋಡು, ನಮ್ಮನೆ ಸತೀಶನ್ನ ಮದುವೆ ಆದ್ಮೇಲೆ ಮನೆಯಲ್ಲಿ ಹುಲ್ಕಡ್ಡಿ ಕೆಲಸ ಮಾಡದೇ ಇರ್ಬೋದು, ಆದರೆ ಆಚೆ ಕಡೆ ನಮ್ಮ ಮನೆಗೆ ತಕ್ಕಂತೆ ಬಟ್ಟೆ ಬರೆ ನಡೆ ನುಡಿ ಕಲ್ತ್ಕೊಂಡದೆ. ಮರ್ವಾದೆನ ಆಚೆ ಕಡೆ ಎಲ್ಲೂ ಹೋಗ್ದಂಗೆ ಕಾಪಾಡ್ಕೊಂಡು ಬರ್ತದೆ. ನನಗೆ ಗೊತ್ತು ನಿನಗೆ ಕಲಿಯೋಕ್ಕೆ ಇನ್ನೂ ಟೈಮ್ ತಗೋತದೆ ಅಂತ. ನೀನೇನು ಯೋಚನೆ ಮಾಡಬೇಡ. ನೀನು ಮದುವೆ ಆದಮೇಲೆ ನಾನೇ ಎಲ್ಲನೂ ಕೂಲಂಕುಷವಾಗಿ ಕಲಿಸ್ಕೊಡ್ತೀನಿ. ಆದರೆ ಮೊದಲು ಇವಾಗ ಗೌಡ್ರ ಮನೆ ಮದುವೆಯಲ್ಲಿ ಯಾವ ಥರ ಬಟ್ಟೆ ಹಾಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ನೀನು ನೀನು ಅದೇಟು ದುಡ್ಡಾಯ್ತದೆ ಅಂತೆಲ್ಲ ಯೋಚನೆ ಮಾಡೋಕೆ ಹೋಗಬೇಡ. ನಿಮ್ಮ ಮಾವ ಕೊಡ್ತಾರೆ. ನೀನು ಬರೀ ನಿನ್ನ ಮನಸ್ಸಿಗೆ ಯಾವ ಸ್ಯಾಲೆ ಒಪ್ಪಿಗೆ ಆಯ್ತದೆ ಅದನ್ನು ನೀನು ತಗೊಳ್ಳೋದೊಂದ ಕಲಿ. ಆಮೇಲೆ ಮದುವೆ ಆದಮೇಲೂ ಬರೀ ಸೀರೆನೇ ಹಾಕಬೇಕು ಎಂದ ಪಾರ್ವತಿ ಮಾತಿಗೆ ಶಿವು ಮುಖ ನೋಡಿದ್ದಳು ಭವಾನಿ. ಅಯ್ಯೋ ಅವನೇನು ನೋಡಿಯಾ, ಅವನು ಬೆಳಿಗ್ಗೆ ಹೋಗಿ ಸಂಜೆ ಬರ್ತಾನೆ. ಬೇಕಾದರೆ ಮನೆಯೊಳಗೆ ಆ ಚೂಡಿದಾರ ಹಾಕೋ, ಮನಿಕೊಳ್ಳೋಕೆ ಹಿಂಸೆಯ ಈಗಿನ ಕಾಲದ ಮಕ್ಕಳಿಗೆ. ಆದರೆ ನೋಡು, ನೀನು ರೂಮಿಂದ ಆಚೆ ಬರುವಾಗ ಸ್ಯಾಲೆಗೆ ಇರಬೇಕು, ಅದನ್ನೇ ಹಾಕಬೇಕು ಎಂದಿದ್ದರು. ಶಿವು ಅಮ್ಮೋ ಎನ್ನಲು, ಯಾಕ್ಲಾ ನಿನ್ನತ್ಗೆ ಯಾವತ್ತಾರು ಬ್ಯಾರೆ ಬಟ್ಟೆ ಹಾಕೋದು ನೋಡಿದಿಲ್ಲ? ಅವಳು ಮದುವೆ ಮುಂಚೆ ಪ್ಯಾಂಟು ಅಂಗಿ ಹಾಕೋತಿದ್ಲು ತಾನೆ, ಹಂಗಂತ ಈಗ್ನೂ ನಿನ್ನಣ್ಣ ಅದನ್ನೇ ಹಾಕಿಸ್ತಾನಾ ಎಂದಾಗ ಬಾಯಿಗೆ ಬೀಗ ಹಾಕಿದ್ದ ಶಿವು. ಭವಾನಿಗೆ ಚಪ್ಪಲಿಗೆ ಬಟ್ಟೆ ಸುತ್ತಿ ಗೂಸು ಕೊಟ್ಟಂತೆ ಆಗಿತ್ತು. ನಂತರ ಯಾವುದೂ ಇಷ್ಟ ಇಲ್ಲದಿದ್ದರೂ ಅವರೊಟ್ಟಿಗೆ ಬಂದಿದ್ದಕ್ಕಾಗಿ ಒಂದೆರಡು ರೇಷ್ಮೆ ಸೀರೆ ಸೆಲೆಕ್ಟ್ ಮಾಡಿಕೊಟ್ಟಳು. ಭವಾನಿ ಈಗ ಸದ್ಯ ಈ ಅಂಗಡಿಯಿಂದ ಹೇಗಾದರೂ ಕಾಲು ಕಿತ್ತಿ ಆಚೆ ಓಡಬೇಕೆನ್ನುವುದಷ್ಟೇ ಅವಳ ತಲೆಯಲ್ಲಿತ್ತು. ಅವರ ಜೊತೆ ಇಪ್ಪತ್ತು ಸಿಂಪಲ್ ಸೀರೆ, ಮತ್ತೆ ಹತ್ತು ಜರಿ ಸೀರೆ, ಇನ್ನೊಂದತ್ತು ಮೈಸೂರು ಸಿಲ್ಕ್ ಸೀರೆ, ಮತ್ತೊಂದತ್ತು ರೇಷ್ಮೆ ಸೀರೆ ತೆಗೆದಿದ್ದರು ಪಾರ್ವತಿ. ಅಷ್ಟನ್ನು ಒಂದು ಕೌಂಟರ್ ಮೇಲೆ ಇರಿಸಿ ಅದನ್ನು ತೋರಿಸಿ, ಇಷ್ಟಕ್ಕೂ ನೀನು ಬ್ಲೌಸ್ ಹೊಲಿಸ್ಕೊ ಆಯ್ತಾ, ದುಡ್ಡ ಶಿವು ಕೊಡ್ತಾನೆ, ನಾ ಹೇಳ್ತೀನಿ, ಮದುವೆ ಆದಮೇಲೆ ಇನ್ನೇನು ಉಟ್ಕೋತೀಯಾ ಎನ್ನುವಾಗ ಹಲ್ಲು ಕಚ್ಚಿಯೇ ನಗುತ್ತಾ ಹ್ಞೂ ಎಂದಿದ್ದಳು ಭವಾನಿ. ಶಾಂತಿ ಯಾವುದೇ ಬಟ್ಟೆ ಸೆಲೆಕ್ಟ್ ಮಾಡೋದು ಎಂದು ಇನ್ನೂ ಅರ್ಥವಾಗುತ್ತಿಲ್ಲ. ನೋಡಿದ ಬಟ್ಟೆಗಳೆಲ್ಲವೂ ಐದು ಸಾವಿರದ ಮೇಲೆಯೇ ದುಡ್ಡಿತ್ತು. ಅವಳು ಅಷ್ಟು ದುಡ್ಡನ್ನು ಇವರ ಕೈಲಿ ಹೇಗೆ ತರಿಸುವುದು ಎಂದು ಯೋಚಿಸುತ್ತಾ ಕುಳಿತಿದ್ದರೆ ಅವರ ಬಳಿ ಬಂದ ಶಿವು, ಅತ್ತೆ ಯಾಕೆ ಯಾವ ಬಟ್ಟೆನೂ ಇಷ್ಟ ಆಗ್ತಿಲ್ವಾ, ಇನ್ನೊಂದು ಕಡೆ ಹೋಗೋವಾ ಎನ್ನುವಾಗ, ಅಯ್ಯೋ ಹಂಗೇನಿಲ್ಲ ಚಿಕ್ಕೌಡ್ರೆ, ಯಾವ್ದು ತಗೊಳ್ಳೋದು ಅಂತಲೇ ಗೊತ್ತಾಗ್ತಿಲ್ಲ ಎಂದು ಹಲ್ಲು ಬಿಟ್ಟಿದ್ದಳು. ಆವಾಗಲೇ ನಿವೇದಿತಾಳನ್ನು ಶಾಂತಿಗೆ ಸಹಾಯ ಮಾಡಲು ಹೇಳಿದ. ಶಾಂತಿಗೆಂದು ಒಂದೆರಡು ಸೀರೆ ತೆಗೆದು.
ತನ್ನ ಅತ್ತಿಗೆಗೆ, ಅಕ್ಕಪಕ್ಕದ ಸುಧಾ ಮತ್ತು ರತ್ನರಿಗೆ ಹಾಗೂ ಧರಣಿಯ ಗೆಳತಿ ಶಾಂಭವಿಗೆ ಬಟ್ಟೆ ಬೇಕೆಂದು ಹೇಳಿದ್ದಳು. ಅದಕ್ಕೆ ತಕ್ಕಂತೆ ನಿವೇದಿತಾ ಎಲ್ಲರಿಗೂ ಸೆಲೆಕ್ಟ್ ಮಾಡಿ ನೀಡಿದ್ದಳು. ನಂತರ ನಿವಿ, ನಿಮ್ಮ ಚಿಕ್ಕ ಮಗಳಿಗೆ ಯಾವ ಥರದ ಬಟ್ಟೆ ಬೇಕು ಎನ್ನಲು ಮತ್ತೆ ಕನ್ಫ್ಯೂಸ್ ಆಗಿದ್ದ ಶಾಂತಿ, ಯಾವುದಾದ್ರೂ ಒಪ್ತದೆ ನನ್ನ ಮಗ, ಆದರೆ ಒಂಚೂರು ಹಸಿರು ಬಣ್ಣದ ಸೀರೆ ತೆಗಿಯವ್ವ, ನಮ್ಮ ಗುಬ್ಬಿಗೆ ಹಸಿರು ಬಣ್ಣ ಅಂದರೆ ಜಾಸ್ತಿ ಇಷ್ಟ ಎಂದಾಗ ಶಿವು ಕಿವಿ ಯಾಕೋ ಅರಳಿದ್ದವು. ನಮ್ಮ ಅಡ್ಮಳೆಗೆ ಹಸಿರು ಬಣ್ಣ ಅಂದರೆ ಇಷ್ಟನಾ ಎಂದು ಅಂಗಡಿಯೆಲ್ಲ ಹುಡುಕಾಡಿ ಕಣ್ಣಾಡಿಸಿ ಅವನಿಗೆ ಬೆಸ್ಟ್ ಅನ್ನಿಸಿದ ಒಂದು ಡ್ರೆಸ್ ತಂದು ಶಾಂತಿ ಮುಂದೆ ಹಿಡಿದಿದ್ದ. ತಗೊಳ್ಳಿ ಅತ್ತೆ, ಇದು ಧರಣಿಗೆ ನಿಮ್ಮ ಭಾವ ಕೊಡಿಸಿದ್ರು ಅಂತೇಳಿ ಕೊಡಿಸಿ ಎಂದಿದ್ದ. ಬಟ್ಟೆಯನ್ನು ಕಣ್ಣರಳಿಸಿ ನೋಡಿದ್ದ ಶಾಂತಿ, ಏನು ಸಂದಾಗದೆ, ನನ್ನ ಗುಬ್ಬಿಗೆ ಚಂದಾಗಿ ಒಪ್ತದೆ ಚಿಕ್ಕವ್ರೆ ಎಂದಾಗ ಶಿವು ತುಟಿಗಳು ತಿಳಿಯದೆ ಗುಬ್ಬಿ ಎಂದಿದ್ದವು. ಭವಾನಿ, ಪಾರ್ವತಿ ಇಲ್ಲ ಅಂದಿದ್ದಿದ್ರೆ ಈ ಡ್ರೆಸ್ ನಾನು ತಗೋಬೋದಿತ್ತು, ಎಲ್ಲ ಆ ಧರಣಿ ಕೈ ಸೇರ್ತು ಎಂದು ಸಿಟ್ಟಲ್ಲೇ ನೋಡುತ್ತಿದ್ದಳು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.